ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೇನು ಕಾರ್ತಿಕ ಮಾಸ ಮುಗಿಯುತ್ತದೆ, ಅಷ್ಟರಲ್ಲಿ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ತಪ್ಪದೆ ಎಲ್ಲರೂ ನಾಳೆ ನಾಡಿದ್ದು ಎರಡು ದಿನ ಟೈಮ್ ಇದೆ. ನಾಳೆ ಚತುರ್ದಶಿ ಇದೆ, ನಾಡಿದ್ದು ಅಮಾವಾಸ್ಯೆ ಇದೆ. ಹಾಗಾಗಿ ನಿಮಗೆ ಸಮಯ ಸಿಕ್ಕರೆ ಖಂಡಿತ ಈ ದೀಪಾರಾಧನೆಯನ್ನು ನಿಮ್ಮ ಮನೆಯಲ್ಲಿ ಆಗ್ಬೋದು, ದೇವಸ್ಥಾನದಲ್ಲಿ ಆಗ್ಬೋದು, ತಪ್ಪದೆ ಮಾಡಿ. ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಹಣಕಾಸಿನ ಸಮಸ್ಯೆ ಇರ್ಬೋದು ಅಥವಾ ಆರೋಗ್ಯದ ಸಮಸ್ಯೆ, ಸಂತಾನದ ಸಮಸ್ಯೆ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದನ್ನು ಸಂಕಲ್ಪಪೂರ್ವಕವಾಗಿ ನಾವು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಶಿವಪಾರ್ವತಿ ಸಮೇತ ಇರುವ ಫೋಟೋದಲ್ಲಿ ಫೋಟೋವನ್ನು ತಂದು ಪೂಜೆ ಮಾಡಿ ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾರ್ಥಗಳು ನೆರವೇರಿ ಐಶ್ವರ್ಯ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ತೆಂಗಿನಕಾಯಿ ದೀಪಾರಾಧನೆಯನ್ನು ತುಂಬ ಸುಲಭವಾಗಿ ನಾವು ಮಾಡ್ಬೋದು ಸ್ನೇಹಿತರೆ. ಒಂದು ಚೆನ್ನಾಗಿರುವಂಥ ತೆಂಗಿನಕಾಯನ್ನು ತಗೊಂಡು ಅದನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಒಡಿಬೇಕು. ಅದು ಚೆನ್ನಾಗಿ ಒಡೆಯುತ್ತೆ. ಅಕಸ್ಮಾತ್ ಏನಾದರೂ ಒಡೆದಿಲ್ಲ, ಸರಿಯಾಗಿ ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಬೇಡಿ, ಅದಕ್ಕೆ ಯಾವುದೇ ದೋಷ ಬರಲ್ಲ. ಬೇರೆ ತೆಂಗಿನಕಾಯನ್ನು ತಗೊಂಡು ಮತ್ತೊಮ್ಮೆ ಸಂಕಲ್ಪವನ್ನು ಮಾಡಿಕೊಂಡು ಒಡೀರಿ. ಕರೆಕ್ಟಾಗಿ ಎರಡು ಹೋಳಾಗುತ್ತೆ. ಆ ನಂತರ ಒಂದು ತಾಮ್ರದ ಪ್ಲೇಟಿನಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಓಂ ಅಂತ ಬರೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಆನಂತರ ಒಡೆದಂಥ ಎರಡು ತೆಂಗಿನಕಾಯನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಎರಡು ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ಆದರೆ ಯಾವುದೇ ಕಾರಣಕ್ಕೂ ದೀಪ ಹಚ್ಚಬೇಕಾದಾಗ ಬೆಂಕಿ ಕಡ್ಡಿಯಿಂದ ಹಚ್ಚಬೇಡಿ. ಆದಷ್ಟು ಮನೆಯಲ್ಲಿ ತುಪ್ಪದ ಬತ್ತಿಯನ್ನು ಮಾಡಿಟ್ಕೊಂಡಿರ್ತೀವಲ್ಲ, ಆ ಬತ್ತಿಯನ್ನು ಉಪಯೋಗಿಸಿ ದೀಪವನ್ನು ಹಚ್ಚಿ ಶಿವಪಾರ್ವತಿಯ ಸಮೇತ ಶಿವನ ಪರಿವಾರ ಇರುವ ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಅದೇ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತೀನಿ. ಆ ಫೋಟೋನ ನೀಟಾಗಿ ನಾವು ಮೊದಲಿಗೆ ಒರೆಸಿ ಅದಕ್ಕೆ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ನಾನು ಹೂವನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ. ಆ ನಂತರ ಈ ತಪ್ ದೀಪವನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಆ ದೀಪವನ್ನು ದೇವರಿಗೆ ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡಿದ ನಂತರ ನಿಮ್ಮ ಇಷ್ಟಾರ್ಥವನ್ನು ಬೇಡಿಕೊಂಡು, ನೀವು ಇಷ್ಟು ವಾರ ಮಾಡ್ತೀನಿ ಅಂತ ಬೇಡಿಕೊಂಡು ಮಾಡಿದರೂ ನಡೆಯುತ್ತೆ, ಇಲ್ಲ ಈ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಒಂದು ವಾರ ಮಾಡಿದರೂ ನಡೆಯುತ್ತೆ ಸ್ನೇಹಿತರೆ. ನಿಮ್ಮ ಸಂಕಲ್ಪ ಈಡೇರೋವರೆಗೂ ಮಾಡ್ಬೋದು, ಅಥವಾ ನಿಮಗೆ ಆಗಲ್ಲ, ಟೈಮ್ ಇಲ್ಲ ಅನ್ನೋರು ಒಂದು ವಾರ ಆದರೂ ಮಾಡ್ಬೋದು. ಇನ್ನು ಎರಡು ದಿವಸ ಇದೆ. ಎರಡು ದಿವಸದ ಒಳಗೆ ನಿಮಗೆ ಟೈಮಿನ ಅನುಕೂಲ ನೋಡಿಕೊಂಡು ಒಂದು ಸತಿ ಈ ದೀಪಾರ ದೀಪಾರಾಧನೆಯನ್ನು ಕಾರ್ತಿಕ ಮಾಸದಲ್ಲಿ ಮಾಡ್ಬೋದು. ಈಗ ಕಾರ್ತಿಕ ಮಾಸ ನಾಳೆ ಬುಧವಾರ ಮತ್ತು ಗುರುವಾರ ಎರಡು ದಿವಸನೂ ಇರುತ್ತೆ. ಅಮಾವಾಸ್ಯೆ ದಿವಸನೂ ನೀವು ಮಾಡ್ಬೋದು. ಆ ನಂತರ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಹಾಗಾಗಿ ಇನ್ನೆರಡು ದಿವಸ ಅಷ್ಟೇ ಟೈಮ್ ಇದೆ. ಆ ಒಂದು ಸಮಯದಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮನೆಯಲ್ಲಿ ಆದರೂ ಮಾಡ್ಬೋದು, ಅಥವಾ ಶಿವನ ದೇವಸ್ಥಾನ ಶಿವಾಲಯದಲ್ಲಾದರೂ ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ನೀವು ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿದರೆ ಈ ದೀಪ ಪೂರ್ತಿ ಎಣ್ಣೆ ಖಾಲಿಯಾಗುವವರೆಗೂ ದೀಪ ಉರಿಯುತ್ತೆ. ಆ ನಂತರ ಆ ಕೊಬ್ಬರಿ ಮತ್ತು ಅಕ್ಕಿಯನ್ನು ಬಳಸಿ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ನೀವು ಮನೆಯವರು ಪ್ರಸಾದವನ್ನು ಸ್ವೀಕಾರ ಮಾಡ್ಬೋದು. ಇನ್ನು ದೇವಸ್ಥಾನದಲ್ಲಿ ನೀವು ದೀಪವನ್ನು ಹಚ್ಚಿ ಬಂದರೆ ಅಲ್ಲಿ ದೇವಸ್ಥಾನದವರು ಅದನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ತೆಂಗಿನಕಾಯಿ ದೀಪಾರಾಧನೆಯ ಒಂದು ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಧನ್ಯವಾದಗಳು.